ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಏನಾದರೂ ನಿಮ್ಮಿಂದ ದೂರ ಆಗಿದ್ರೆ ಮತ್ತು ಅವರು ಮೊದಲು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ಈಗ ಅವರು ನಿಮ್ಮ ಜೊತೆ ಕಿರಿಕ್ ಮಾಡ್ತಾ ಇರ್ತಾರೆ, ಮತ್ತು ನಿಮ್ಮ ಜೊತೆ ಮಾತು ಬಿಟ್ಟಿರ್ತಾರೆ, ನೀವಂದರೆ ಅವ್ರಿಗೆ ಇಷ್ಟ ಆಗ್ತಾ ಇರಲ್ಲ, ಈ ರೀತಿ ಏನಾದರೂ ಆಗ್ತಾ ಇದ್ದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ಪವರ್ಫುಲ್ ವಶೀಕರಣ ತಂತ್ರವನ್ನು ನೀವು ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಇದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾರೆ, ಮತ್ತೆ ಅವರಾಗವರೇ ನಿಮ್ಮ ಹತ್ರ ಬರ್ತಾರೆ. ನೀವು ಏನು ಮಾಡಬೇಕಂದ್ರೆ ಒಂದು ಕಪ್ಪು ದಾರ ಮತ್ತು ಮೂರು ಹಸಿ ಮೆಣಸಿನಕಾಯಿಯನ್ನು ತಗೋಬೇಕು. ಮೂರು ಹಸಿ ಮೆಣಸಿನಕಾಯಿಯನ್ನು ತಗೊಂಡು ಈ ಒಂದು ಕಪ್ಪು ದಾರಕ್ಕೆ ನೀವು ಕಟ್ತಾ ಹೋಗಬೇಕು. ಮೂರು ಮೆಣಸಿನಕಾಯಿಯನ್ನು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಯಾವ ರೀತಿ ನಿಮಗೆ ಪ್ರಾಬ್ಲಮನ್ನು ಮಾಡ್ತಾ ಇದ್ದಾರೆ ನೋಡಿ, ಆ ಒಂದು ಪ್ರಾಬ್ಲಮನ್ನು ಅವರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡು ಈ ಕಪ್ಪು ದಾರಕ್ಕೆ ಈ ಹಸಿ ಮೆಣಸಿನಕಾಯಿಯನ್ನು ಕಟ್ಟಬೇಕು. ಕಟ್ಬಿಟ್ಟು ಇದನ್ನು ನಿಮ್ಮ ಬಲಗೈಯಲ್ಲಿ ನೀವು ಹಿಡ್ಕೋಬೇಕು. ಹಿಡ್ಕೊಂಡು ನೂರ ಎಂಟು ಬಾರಿ ನೀವು ಓಂ ನಮಾಮಿ ಭಗವತಿ ಕಾಮದೇವ ಸರ್ವವಶಾಯ ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಮತ್ತು ನಿಮ್ಮ ಹೆಸರನ್ನು ಹೇಳಿಕೊಂಡು ಈ ಒಂದು ದಾರವನ್ನು ನೀವು ತಗೊಂಡು ಹೋಗಿ ಏನು ಮಾಡಬೇಕಂದ್ರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಮನೆ ಮುಂದೆ ಹಾಕ್ಬಿಟ್ಟು ಬರಬೇಕು. ಇಲ್ಲ ಅಲ್ಲಿ ಹಳ್ಳ ತೆಗೆದು ಅಲ್ಲಿ ಇಟ್ಟು ಮುಚ್ಚಿ ಹಿಂತಿರುಗಿ ನೋಡದೆ ಬರಬೇಕು. ಈ ರೀತಿಯಾಗಿ ಈ ಒಂದು ತಂತ್ರದ ಪ್ರಯೋಗವನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು, ಇಲ್ಲ ಭಾನುವಾರ ಗುರುವಾರದ ದಿನ ನೀವು ಸಂಜೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಒಳಗೆ ನೀವು ಮಾಡಿದ್ದೇ ಆದರೆ, ಅಂದರೆ ಅಮಾವಾಸ್ಯೆ ದಿನ ಮಾಡಿದ್ರೆ ನಿಮಗೆ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಈ ರೀತಿ ನೀವು ಮಾಡ್ಕೊಂಡಿದ್ದೇ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾ ಇರಲ್ವಲ್ಲ, ಅವರಾಗವರೇ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಆಗ್ತಾರೆ, ಮತ್ತು ಅವರಾಗವರೇ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ. ಮಾಡಿ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.